ವಿಡಿಯೋ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದೊಳಗೆ ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ದೊಡ್ಡ ಮೆಣಸಿನ್ಕಾಯಿ ಒಂದು ಐದು ಅದಾವೆ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಇವನ್ನೆಲ್ಲನೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ನೋಡ್ರಿ, ಈರುಳ್ಳಿ ಉದ್ದುದ್ದಂಗೆ ಕಟ್ ಮಾಡಿ ಇಟ್ಕೊಂಡೈತಿ, ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೈತಿ, ಕರಿಬೇವು, capcicum ದೊಡ್ಡ ಮೆಣಸಿನ್ಕಾಯಿನ ಉದ್ದುದ್ದಂಗೆ ಕಟ್ ಮಾಡಿ ಇಟ್ಕೊಂಡೈತಿ. ಒಂದು ಬಾಳ್ಗಿ ಇಡಬೇಕು. ಕಟ್ ಮಾಡಿ ಇಟ್ಕೊಂಡಿರುವಂಥ ಮೆಣಸಿನ್ಕಾಯಿನ ಹಾಕ್ರಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ. ಎಣ್ಣೆ ಹಾಕ್ರಿ. ಎಣ್ಣೆ ಒಳಗೆ ಒಂದು ಸ್ವಲ್ಪ ಅವನ್ನ ಫ್ರೈ ಮಾಡ್ಬೇಕು. ಎಣ್ಣೆ ಒಳಗನ ಅವನ್ನ ಹುರ್ಕೊಂಡ್ರೆ ಮೆತ್ತಗಾಕವು. ಚೆಂದಾಗಿ ಹಿಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು. ನೋಡ್ರಿ, ಈ ಕಲರಿಗೆ ಬಂದು ಅವು. ಇಷ್ಟು ಮೆತ್ತಗಾಗುವವರೆಗೂ ನಾನು ಫ್ರೈ ಮಾಡ್ಕೊಂಡೀನಿ. ಈಗ ಇವನ್ನ ಒಂದು ಪ್ಲೇಟಿಗೆ ತೆಗಿತೀನಿ. ದೊಡ್ಡ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳಕ್ಕೆ ಒಂದು ಬೇರೆ ಪಾತ್ರೆ ಇಟ್ಟೆ, ಅದಕ್ಕೆ ಎಣ್ಣೆ ಹಾಕಬೇಕು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ರಿ, ಜೀರಿಗೆ, ಉದ್ದಂಗೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕಿ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡಬೇಕು ಎಣ್ಣೆ ಒಳಗನ. ಕರಿಬೇವು ಹಾಕ್ರಿ. ಚೆಂದಾಗ ಎಣ್ಣೆ ಒಳಗೆ ಫ್ರೈ ಆದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಹಾಕ್ತೀನಿ. ಎಣ್ಣೆ ಒಳಗೆ ಅವನ್ನ ಫ್ರೈ ಮಾಡ್ಕೋಬೇಕು ಮೆತ್ತಗಾಗುವರೆಗೂ. ಅರ್ಶಿನ ಪುಡಿ, ಹಸಿ ಖಾರ ಪೇಸ್ಟ್, ಸ್ವಲ್ಪ ಉಪ್ಪು ಎಲ್ಲನೂ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಅದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಸ್ವಲ್ಪ ನೀರು ಹಾಕಬೇಕು. ಉಪ್ಪು ಕರಗಬೇಕಲ್ರಿ, ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ನೀರಿನೊಳಗೆ ಉಪ್ಪು ಕರಗುತ್ತೆ. ಗರಂ ಮಸಾಲ ಸ್ವಲ್ಪ ಹಾಕ್ತೀನಿ.
ಶೇಂಗಾ ಪುಡಿ ಮೊದಲ ಪೌಡರ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಹಾಕ್ತೈತಿ. ಎಲ್ಲನೂ ಚಂದಾಗ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕಿ ನೀರಿನ್ಯಾಗ ಸ್ವಲ್ಪ ಕುದಿಸ್ಕೋಬೇಕು. ಈಗ ಹುರಿದು ಇಟ್ಕೊಂಡಿರುವಂಥ capcicum ನ್ನು ಹಾಕ್ತೈತಿ. ಎಲ್ಲನೂ ಚಂದಾಗ ಮಿಕ್ಸ್ ಮಾಡಬೇಕು. ಖಾರ ಉಪ್ಪು ಎಲ್ಲನೂ ಅದು ಚಟ್ನಿ ಮಾಡ್ಕೊಂಡಿರ್ತೇವಲ್ಲ, ಅದೆಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕುದಿಯಾಕ ಬಿಡಬೇಕು. ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು. capcicum fry ರೆಡಿ ಆಯ್ತು. ವಿಡಿಯೋ ನೋಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.